Hello foodies, welcome to guys kitchen. ಇವತ್ತು ಗಣೇಶ ಹಬ್ಬಕ್ಕಾಗಿ ನಾನಿಲ್ಲಿ ಕರ್ಜಿಕಾಯಿ ಮಾಡಿದ್ದೀನಿ. ಟ್ರೆಡಿಷ್ನಲ್ ಮೆಥಡಲ್ಲೇ ಮಾಡಿದ್ದೀನಿ. ನಮ್ಮ ಮನೇಲಿ ಹೇಗೆ ಮಾಡ್ತೀವಿ ಅದೇ ರೀತಿ. ಬನ್ನಿ, ತಡ ಮಾಡದೆ ರೆಸಿಪಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಹುರ್ಗಡ್ಲೆ ತೊಗೊಂಡಿದ್ದೀನಿ. ಹುರ್ಗಡ್ಲೆ, ಪುಟಾಣಿ, ಚೆನ್ನ ಏನು ಬೇಕಿದ್ರೂ ಕರಿಬೋದು. ಈಗ ಇದಕ್ಕೆ ಎರಡೇ ಎರಡು ಏಲಕ್ಕಿ, ಗಮ್ಮಕ್ಕೋಸ್ಕರ ಎರಡು ಏಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಕಮ್ಮಿ ಕ್ವಾಂಟಿಟಿ ಮಾಡೋದ್ರಿಂದ ಎರಡೇ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಮಾಡೋದಾದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೋದು, ಪರಿಮಳ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ನುಣ್ಣಗೆ ರುಬ್ಕೊಂಬಂದಾದಮೇಲೆ ಇದಕ್ಕೆ ಯಾವ ಕಪ್ಪಲ್ಲಿ ತೊಗೊಂಡಿದ್ದೆ ನೋಡಿ, ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿ, ಹಾಗೆ 1 ಕಪ್ಪಷ್ಟು ಇಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ನೀವು ಒಂದು ಕಾಲು ಸಹ ಹಾಕ್ಕೊಬೋದು. ಸ್ವೀಟ್ ತುಂಬ ಜಾಸ್ತಿ ತಿಂತೀರಾ ಅನ್ನೋದಿದ್ದರೆ. ನಮ್ಮ ಮನೇಲಿ ಇಷ್ಟೇ ಸ್ವೀಟ್ ತಿನ್ನೋದು, ಹಾಗಾಗಿ ನಾನು ಇದೇ ರೀತಿಯಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನೆಲ್ಲ ಈಗ ಒಂದು ತಟ್ಟೆ ಅಥವಾ ಪ್ಲೇಟಿಗೆ ಇದನ್ನ ಶಿಫ್ಟ್ ಮಾಡ್ಕೊಳ್ಳೋಣ. ಒಮ್ಮೆ ಇದನ್ನೆಲ್ಲ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಒಂದು ಬೆನಿಫಿಟ್ ಏನಂದರೆ, ಇದರಲ್ಲಿ ಹಾಕಿರ್ತಕ್ಕಂಥ ಕೊಬ್ಬರಿ ಹಾಗೆ ಬೆಲ್ಲ ಈವನ್ನಾಗಿ ಮಿಕ್ಸ್ ಆಗುತ್ತೆ. ಹಾಗಾಗಿ ನಂತರ ಒಂದು ಮಿಕ್ಸಿಂಗ್ ಬೌಲ್ಗೆ 1.5 ಕಪ್ಪಷ್ಟು ನಾನಿಲ್ಲಿ ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. 1/4 ಕಪ್ಪಷ್ಟು ಚಿರೋಟಿ ರವೆ, ಎಲ್ಲನೂ ಒಂದೇ ಕಪ್ ಮೆಜರ್ಮೆಂಟಲ್ಲಿ ತೊಗೊಳ್ಳಿ. ಹಾಗೆ ನೋಡಿ, ಒಂದೇ ಒಂದು ಪಿಂಚಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಬಂದು ಒಂದು ಸ್ಪೂನಷ್ಟು ಸಕ್ಕರೆನ ಕುಟಾಣಿಯಲ್ಲೇ ನಾನು ಪೌಡರ್ ಮಾಡ್ಕೊಂಡಿದ್ದೆ. ಇಷ್ಟು ಚಿಕ್ಕ ಕ್ವಾಂಟಿಟಿಯಲ್ಲಿ ಮಿಕ್ಸಿಯಲ್ಲಿ ಆಗೋಲ್ವಲ್ಲ, ಹಾಗಾಗಿ ಕುಟಾಣಿಯಲ್ಲೇ ಹಾಕ್ಕೊಂಡಿದ್ದೆ. ತಪ್ಪದೆ ಇದನ್ನು ಹಾಕ್ಕೊಳ್ಳಿ. ಇದು ಕರ್ಜಿಕಾಯಿಗೆ ಮೇಲ್ಗಡೆ ಒಂದು ಹೊಂಬಣ್ಣ ಬರುತ್ತಲ್ಲ, ಅದು ತುಂಬ ಚೆನ್ನಾಗಿ ಈ ಒಂದು ಸಕ್ಕರೆಯಿಂದನೇ ಬರುತ್ತೆ. ಹಾಗಾಗಿ ಮಿಸ್ ಮಾಡದೆ ಅದನ್ನು ಹಾಕ್ಕೊಳ್ಳಿ. ಆ ಲೇಯರು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ, ಇದಕ್ಕೆ ಮೆಲ್ಟ್ ಮಾಡಿರ್ತಕ್ಕಂಥ ತುಪ್ಪ, ಬಿಸಿ ಇರಬೇಕಂತ ಏನಿಲ್ಲ, ಗಟ್ಟಿಯಾಗಿರಬಾರ್ದು ಅಷ್ಟೇ. ತುಪ್ಪ ಈ ರೀತಿ ನೀರಾಗಿ ಮೆಲ್ಟ್ ಆಗಿರಬೇಕು. ಅದನ್ನು ಸೇರಿಸ್ಕೊಳ್ಳಿ. 1 ಟೇಬಲ್ ಸ್ಪೂನಷ್ಟು ತುಪ್ಪನೇ ಹಾಕ್ಕೊಳ್ಳಿ. ಎಣ್ಣೆಗಿಂತ ಟೇಸ್ಟು ಇನ್ನೂ ಸ್ವಲ್ಪ ಎನ್ಹ್ಯಾನ್ಸ್ ಆಗುತ್ತೆ ಅಂತ ಹೇಳ್ಬೋದು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಳ್ಳೋಣ. ಏನಕ್ಕಂದರೆ ಸ್ವಲ್ಪ ನಾವು ಚಿರೋಟಿ ರವೆ ಹಾಕಿರೋದ್ರಿಂದ ಆಮೇಲೆ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ನೋಡಿ, ಈ ಅದಕ್ಕೆ ಕಲಸಿಟ್ಟಿದ್ದೀನಿ. ನಂತರ ಇದನ್ನು ಒಂದು 20 ನಿಮಿಷದವರೆಗೆ ಇದಕ್ಕೆ ರೆಸ್ಟ್ ಕೊಟ್ಬಿಡೋಣ. ಅದಾದಮೇಲೆ ನೋಡಿ, 20 ನಿಮಿಷ ಆಯಿತು. ನಾನಿಲ್ಲಿ ಒಂದು ನ್ಯೂಸ್ ಪೇಪರ್ ಕೆಳಗೆ ಹಾಕಿದ್ದೀನಿ. ಏನಕ್ಕೆ ನಾವು ಇದನ್ನು ಲಟ್ಟಿಸುವಾಗ ಇದರಲ್ಲಿ ಬರ್ತಕ್ಕಂಥ ಪೌಡರ್ ಏನಿದೆ ಅಂದರೆ ಹಿಟ್ಟು, ಅದೆಲ್ಲ ನೆಲದ ಮೇಲೆ ಬಿದ್ದು ಗಲೀಜಾಗೋದು ಬೇಡ ಅಂತ ನ್ಯೂಸ್ ಪೇಪರ್ನ ಹಾಕ್ಕೊಂಡಿದ್ದೆ. ನೀವು ಹಾಗೇನೂ ಸಹ ಮಾಡ್ಕೊಬೋದು. ಈ ರೀತಿ ಉಂಡೆಗಳಾಗಿ ಸಣ್ಣ ಸಣ್ಣ ಉಂಡೆಗಳು ಒಂದೇ ಸೈಜಲ್ಲಿ ಮಾಡ್ಕೊಳ್ಳಿ. ಯಾವಾಗ ನೋಡೋದಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಈ ರೀತಿ ಲಟ್ಟಿಸ್ಕೊಂಡಾದಮೇಲೆ ಇದನ್ನು ಯೂಶ್ವಲಿ ನಾವು ಹಾಗೆ ಮಾಡಿಬಿಡ್ತೀವಿ ಕೈಯಿಂದನೇ. ನಾನೀಗ ವಿಡಿಯೋಗೋಸ್ಕರ ಇದರಲ್ಲಿ ಮೌಲ್ಡಿಂದ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಚಿಕ್ಕ ಗ್ಲಾಸಲ್ಲಿ ನಾನು ಇಯರ್ ಬಡ್ನ ಇಟ್ಟಿದ್ದೀನಿ ನೀರು ಹಾಕಿಬಿಟ್ಟು. ಏಕೆಂದರೆ ಇದು ಔಟರ್ ಲೇಯರ್ ಏನಿದೆ ಒಂದು ಲೈನ ಇದನ್ನು ನೀರಿಂದ ನಾವು ಒದ್ದೆ ಮಾಡ್ಕೋಬೇಕಾಗತ್ತೆ. ಹಾಗೆ ಮೊದಲು ಸಹ ಮಾಡ್ಕೊಬೋದು ಮೌಲ್ಡಲ್ಲೇ ಮಾಡ್ತಾ ಇರೋದ್ರಿಂದ. ಬಟ್ ಒದ್ದೆ ಮಾಡೋದ್ರಿಂದ ಡೌಟ್ ಇರಲ್ಲ ಎಣ್ಣೆಯಲ್ಲಿ ಬಿಟ್ಕೊಂಬಿಡುತ್ತೆ ಅಂತ. ಹಾಗಾಗಿ ಒಂದು ಸ್ವಲ್ಪ ನೀರನ್ನು ನೋಡಿ ಈ ರೀತಿ ಹಚ್ಕೊಂಡಾದಮೇಲೆ ಇದನ್ನು ಹೀಗೆ ಕ್ಲೋಸ್ ಮಾಡಿಕೊಂಡು ಈಗ ಮೌಲ್ಡ್ನ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಆಯಿತು, ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಮಾಡಿಕೊಂಡ್ರೆ ಏನಂದರೆ ಈ ಒಂದು ಸೈಜ್ ಇರುತ್ತೆ, ಜೊತೆಗೆ ನೋಡೋದಕ್ಕೆ ನೋಡಿ ಡಿಸೈನ್ ಬರುತ್ತಲ್ಲ ಔಟರ್ ಲೇಯರ್, ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಮತ್ತೊಂದು ನಿಮಗೆ ತೋರಿಸ್ತೀನಿ. ಮೌಲ್ಡು ಪ್ಲಾಸ್ಟಿಕ್ ಅಂತ ಅಂದ್ಕೋಬೇಡಿ, ನೀವು ನಿಮ್ಮಲ್ಲಿ ಯಾವ್ದು ಅವೈಲೇಬಲ್ ಇದೆ ಅದನ್ನು ಯೂಸ್ ಮಾಡ್ಕೊಬೋದು. ಇದು ತುಂಬ ವರ್ಷದ ಹಿಂದೆ ತಂದಿರೋದಿತ್ತು ಮನೇಲಿ, ಹಾಗಾಗಿ ನಾನು ವೀಡಿಯೋಗೋಸ್ಕರ ಹೀಗೆ ತೋರಿಸ್ತಾ ಇದ್ದೀನಿ. ಇಲ್ಲಾಂದರೆ ನಾವು ಯೂಶ್ವಲಿ ಇದನ್ನೇನು ಯೂಸ್ ಮಾಡಲ್ಲ, ಹಾಗೆ ಕೈಯಿಂದನೇ ಪ್ರೆಸ್ ಮಾಡಿಬಿಟ್ಟು ತೊಗೊಳ್ತೀವಿ. ಇದು ನೋಡೋದಕ್ಕೆ ಡಿಸೈನ್ ಡಿಸೈನಾಗಿ ಚೆನ್ನಾಗಿ ಕಾಣುತ್ತಲ್ಲ ಅಂತ ಇವತ್ತು ಇದರಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಆಯಿತು, ಈಸಿಯಾಗಿ ಬಂದುಬಿಡುತ್ತೆ. ಇದೇ ಥರ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು, ಎಣ್ಣೆ ಆಲ್ರೆಡಿ ನಾನು ಕಾಯ್ಲಿಕ್ಕೆ ಇಟ್ಟಿದ್ದೆ, ಮೀಡಿಯಮ್ ಫ್ಲೇಮಲ್ಲೇ ಕಾಯೋದಕ್ಕೆ ಬಿಟ್ಬಿಡಿ. ನೋಡಿ ಈಗ ಇದನ್ನು ಎಲ್ಲ ನಾವು ರೆಡಿ ಮಾಡಿರ್ತಕ್ಕಂಥ ಕರ್ಜಿಕಾಯಿ ಏನಿದೆ ಒನ್ ಟೈಮ್ಗೆ ಎಷ್ಟಾಗುತ್ತೆ ನೋಡಿ ಅಷ್ಟನ್ನು ಸೇರಿಸ್ಕೊಂಡು ಈ ರೀತಿ ಸಣ್ಣ ಊರಿನಲ್ಲಿ ಹೊಂಬಣ್ಣ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ರುಚಿ ತುಂಬ ಅದ್ಭುತವಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ.
ಟ್ರೈ ಮಾಡಿ ಆದಮೇಲೆ ರೆಸಿಪಿ ಹೇಗಾಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thanks for watching.